ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಬೇಸಿಗೆ ಶಿಬಿರವನ್ನು ಬಸವನಹಳ್ಳಿ ಮುಖ್ಯ ರಸ್ತೆಯ ಶಂಕರ ಮಠದಲ್ಲಿ ಆಯೋಜಿಸಲಾಗಿದ್ದು, ಬೇಸಿಗೆ ಶಿಬಿರವು ಯಶಸ್ವಿಯಾಗಿ ನಡೆಯಿತು. ಈ ಶಿಬಿರದಲ್ಲಿ ಮಕ್ಕಳಿಗೆ ಶ್ಲೋಕ, ಸಂಗೀತ, ಆತ್ಮರಕ್ಷಣೆ, ಪ್ರಥಮ ಚಿಕಿತ್ಸೆ, ಮಾನಸಿಕ ಆರೋಗ್ಯ ಹಾಗೂ ಹಲವಾರು ಆಟಗಳನ್ನು ಆಡಿಸುವ ಮೂಲಕ ನಡೆಸಲಾಯಿತು. ಈಗಿನ ಕಮರ್ಷಿಯಲ್ ಯುಗದಲ್ಲಿ ಎಲ್ಲ ಶಿಬಿರಗಳು ಹಣಕ್ಕೆ ನುಡಿಯುತ್ತಿದೆ. ಹಾಗಾಗಿ ಕೆಲವು ಮಕ್ಕಳು ಇದರಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಟ್ರಸ್ಟ್ನ ಸದಸ್ಯರು ಪ್ರತಿ ವರ್ಷ ನಡೆಸುತ್ತಾ ಬಂದಿರುತ್ತಾರೆ. ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಉಪಹಾರ, ಲಘು ಉಪಹಾರ, ತಂಪು ಪಾನೀಯ ಹಾಗೂ ಕಿರು ಕಾಣಿಕೆಗಳನ್ನು ಉಚಿತವಾಗಿ ನೀಡಿ ಮಕ್ಕಳಲ್ಲಿ ದೇಶಭಕ್ತಿ, ಸಂಸ್ಕಾರ, ಸಂಸ್ಕೃತಿ ತುಂಬುವ ಪ್ರಯತ್ನ ಮಾಡಲಾಯಿತು.
ನೀರು ಎಷ್ಟಾಗುತ್ತೋ ಅಷ್ಟು ಹೊರಗಡೆ ಹೋಗ್ಲಿ ಅಂತ, ಹೌದಲ್ವಾ? ಸೊ ಹೋಗುತ್ತೆ. ಇಮಿಡಿಯೇಟ್ ಆಗಿ ನೀರನ್ನ ಪ್ರೆಸ್ ಮಾಡಿ. ಇನ್ ಕೇಸ್ ನೀವು ಚೆಸ್ಟ್ ಅನ್ನ ಹೀಗೆ ಪ್ರೆಸ್ ಮಾಡಿದಾಗ ನೀರೆಲ್ಲ ಹೊರಗಡೆ ಹೋದಾಗ ಸಮ್ ಟೈಮ್ಸ್ ಎದ್ದೇಳ್ತಾರೆ. ನೋಡಿದ್ದೀರಾ? ಎದ್ದೇಳ್ತಾರೆ ಅಂತ ಹೇಳಿದ್ರೆ ಅಷ್ಟು ಸೀರಿಯಸ್ ಇಲ್ಲ ಅಂತ. ಬಟ್ ಹಾಸ್ಪಿಟಲ್ ರಿಕ್ವೈರ್ಮೆಂಟ್ ಅಂತ ಹೇಳಿದ್ರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋ ಅವಶ್ಯಕತೆ ಎಲ್ಲರಿಗೂ ಇರುತ್ತೆ. ಅಂಡರ್ಸ್ಟ್ಯಾಂಡ್? ಅರ್ಥ ಆಗ್ತಿದ್ಯಾ? ಯಾಕೆಂತ ಹೇಳಿದ್ರೆ ಕೆಲವೊಂದು ಸಲ ಲೇಟ್ ರಿಯಾಕ್ಷನ್ಸ್ ಅಂತ ಇದೆ. ಈ ತರ ಎಲ್ಲ ಆದಾಗ ತಕ್ಷಣಕ್ಕೆ ರಿಯಾಕ್ಷನ್ ಮಾಡಲಿಲ್ಲ ಅಂತ ಹೇಳಿದ್ರು ಲೇಟ್ ಆಗಿ ರಿಯಾಕ್ಷನ್ಸ್ ಆಗುತ್ತೆ.
ಅದಕ್ಕೆ ಅವರಮ್ಮ ನೀನು ಹಿಂಗೆ ಆಡ್ತಾ ಇರ್ತಾನೆ, ಅವರಮ್ಮ.
ಈ ಸಂದರ್ಭದಲ್ಲಿ ವಂದೇ ಮಾತರಂ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.